ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ವಿರಾಧನು ರಾಮಲಕ್ಷ್ಮಣರನ್ನು ಎತ್ತಿಕೊಂಡು ಹೋದದ್ದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವಿರಾಧನು ತನ್ನ ಗಂಭೀರವಾದ ಧ್ವನಿಯು ಸಮಸ್ತ ವನಾಂತರದಲ್ಲಿಯೂ ಪ್ರತಿಧ್ವನಿ ಮಾಡುವ ಹಾಗೆ ರಾಮಲಕ್ಷ್ಮಣರನ್ನು ಕುರಿತು, ಎಲೆ ಪ್ರಾಣಿಗಳಿರ, ನೀವಾರು, ಎಲ್ಲಿಂದ ಬಂದಿರಿ, ಯಾವ ದಿಕ್ಕಿಗೆ ಹೋಗಬೇಕು, ನಿಮ್ಮ ಹೆಸರೇನು, ನಿಮ್ಮ ಕುಲವಾವುದು, ನೀವು ಯಾರ ಮಕ್ಕಳು ಎಂದು ಕೇಳಿದನು. ಶ್ರೀರಾಮನು ಕಿಡಿಯುದುರುತ್ತಿದ್ದ ಮುಖವುಳ್ಳ ವಿರಾಧನನ್ನು ಕುರಿತು, ಎಲೆ ರಾಕ್ಷಸ, ನಮ್ಮದು ಇಕ್ಷ್ವಾಕು ವಂಶ, ನಮ್ಮ ತಂದೆಯು ದಶರಥ ಮಹಾರಾಜ, ನಮ್ಮ ಹೆಸರು ರಾಮಲಕ್ಷ್ಮಣರು. ನೀನಾರು, ನಿನ್ನ ಸ್ವರೂಪವನ್ನು ತಿಳಿಯ ಹೇಳು, ನೀನು ಏನು ಕಾರಣ ಈ ದಂಡಕಾರಣ್ಯದಲ್ಲಿ ಸಂಚರಿಸುತ್ತಿದ್ದೀಯೇ ಎಂದು ಕೇಳಿದನು. ಆಗ ವಿರಾಧನು, ಎಲೈ ರಾಮನೇ, ನಾನು ಜವನ ಕುಮಾರನು, ನನ್ನ ತಾಯಿಯು ಶತಹೃದೆ, ನನ್ನ ಹೆಸರು ವಿರಾಧ. ನಾನು ಪೂರ್ವದಲ್ಲಿ ಬ್ರಹ್ಮದೇವನನ್ನು ಕುರಿತು ಉಗ್ರವಾದ ತಪಸ್ಸನ್ನು ಮಾಡಿ ಆತನು ಪ್ರಸನ್ನನಾಗಲು ಲೋಕದಲ್ಲಿ ಶಸ್ತ್ರಾಸ್ತ್ರಗಳಿಗೆ ಗಾಯ ಪಡೆಯದಂತೆ ವರವನ್ನು ಬೇಡಿಕೊಂಡೆನು. ಆದ್ದರಿಂದ ನಾನು ನಿಮ್ಮ ಶಸ್ತ್ರಾಸ್ತ್ರಗಳಿಗೆ ಸಾಧ್ಯನಾಗುವವನಲ್ಲ. ನೀವು ಈ ಸ್ತ್ರೀಯ ಮೇಲಣ ಅಪೇಕ್ಷೆಯನ್ನು ಬಿಟ್ಟು ನಿಮ್ಮ ದಾರಿಗೊಂಡು ಶೀಘ್ರವಾಗಿ ಓಡಿ ಹೋಗಿರಿ. ನಾನು ನಿಮ್ಮ ಮೇಲಣ ದಯೆಯಿಂದ ನಿಮ್ಮನ್ನು ಪ್ರಾಣ ಸಹಿತವಾಗಿ ಬಿಡುವೆನು ಎಂದು ನುಡಿದನು. ಶ್ರೀರಾಮನು ಕೋಪಾಟೋಪದಿಂದ ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ವಿಕಟಾಂಗನಾದ ವಿರಾಧನನ್ನು ನೋಡಿ, ಎಲೆ ನೀಚ ರಾಕ್ಷಸ, ನಿನ್ನ ಜನ್ಮವನ್ನು ಸುಡು, ನಿನ್ನ ಅಂತ್ಯಕಾಲವು ಸನ್ನಿಹಿತವಾಯಿತು. ನೀನು ರಣರಂಗದಲ್ಲಿ ಎದಿರಾದರೆ ಜೀವಸಹಿತವಾಗಿ ತಿರುಗಿ ಹೋಗಲಾರೆ ಎಂದು ನುಡಿದು ಬಿಲ್ಲಿಗೆ ಹೆದೆಯನ್ನೇರಿಸಿ ಕೂರಂಬುಗಳನ್ನು ಹೂಡಿ ವಿರಾಧನ ಮೇಲೆ ಪ್ರಯೋಗಿಸಿದನು. ಅವು ಆ ರಾಕ್ಷಸನ ಶರೀರವನ್ನು ತಾಕಿ ಉಚ್ಚಳಿಸಿ ರಕ್ತದಿಂದ ನೆನೆದು ಭೂಮಿಯ ಮೇಲೆ ಬಿದ್ದವು. ಆ ರಾಕ್ಷಸನು ಅತ್ಯಂತ ಕೋಪಾಯುಕ್ತನಾಗಿ ಸೀತಾದೇವಿಯನ್ನು ಕೆಳಗಿಳಿಸಿ ತ್ರಿಶೂಲವನ್ನು ಮೇಲಕ್ಕೆ ನೆಗಹಿಕೊಂಡು ರಾಮಲಕ್ಷ್ಮಣರ ಮೇಲೆ ಬೊಬ್ಬಿಡುತ್ತಾ ಪ್ರಳಯ ಕಾಲದ ಯಮನಂತೆ ಅಟ್ಟಿ ಬಂದನು. ರಾಮಲಕ್ಷ್ಮಣರು ಇನ್ನೂ ಶರವರ್ಷಗಳನ್ನು ಕರೆದು ಆ ರಾಕ್ಷಸನ ಶರೀರದಲ್ಲಿ ಬಾಣಗಳನ್ನು ನಡೆಸಿದರು.
ವಿರಾಧನು ಮುಗುಳು ನಗೆಯಿಂದ ವಿಲಾಸಾರ್ಥವಾಗಿ ಆಕಳಿಸಲು ಆತನ ಶರೀರದಲ್ಲಿ ನೆಟ್ಟಿದ್ದ ಬಾಣಗಳೆಲ್ಲವೂ ತಮಗೆ ತಾವೇ ಬಿದ್ದು ಹೋದವು. ಆಮೇಲೆ ವಿರಾಧನು ಬ್ರಹ್ಮದೇವನ ವರಪ್ರಧಾನ ಸಾಮರ್ಥ್ಯದಿಂದ ತನ್ನ ಪ್ರಾಣಗಳನ್ನುಳಿಸಿಕೊಂಡು ತ್ರಿಶೂಲವನ್ನು ಮೇಲಕ್ಕೆತ್ತಿ ರಾಮ ಲಕ್ಷ್ಮಣರ ಮೇಲೆ ಎಸೆದನು. ಅಂತರಿಕ್ಷ ಮಾರ್ಗದಲ್ಲಿ ಬರುತ್ತಿದ್ದ ಆ ತ್ರಿಶೂಲವನ್ನು ಕಂಡು ರಾಮ ಲಕ್ಷ್ಮಣರು ಎರಡು ಬಾಣಗಳಿಂದ ಕತ್ತರಿಸಲು ಆ ತ್ರಿಶೂಲವು ದೇವೇಂದ್ರನ ವಜ್ರಾಯುಧದಿಂದ ಕತ್ತರಿಸಲ್ಪಟ್ಟ ಮಹಾಮೇರುವಿನ ಶಿಖರದಂತೆ ಎರಡು ತುಂಡುಗಳಾಗಿ ಭೂಮಿಯ ಮೇಲೆ ಬಿತ್ತು. ರಾಮ ಲಕ್ಷ್ಮಣರು ಕೃಷ್ಣ ಸರ್ಪದ ರೀತಿಯಲ್ಲಿ ಅತಿ ಭಯಂಕರವಾದ ಖಡ್ಗಗಳಿಂದ ವಿರಾಧನನ್ನು ಹೊಯ್ಯಲು ಆತನು ಗಾಯವಡೆದು ಕೋಪದಿಂದ ರಾಮಲಕ್ಷ್ಮಣರನ್ನು ಎತ್ತಿಕೊಂಡು ಹೋಗಲು ಯತ್ನ ಮಾಡಿದನು. ಆ ಅಭಿಪ್ರಾಯವನ್ನು ತಿಳಿದು ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ವಿರಾಧನು ನಮ್ಮಿಬ್ಬರನ್ನು ಎತ್ತಿಕೊಂಡು ಹೋಗಲಿಚ್ಛಿಸುತ್ತಾನೆ. ಅವನು ತನ್ನ ಮನಸ್ಸು ಬಂದಂತೆ ಹೋಗಲಿ, ನೀನು ಸುಮ್ಮನಿರು. ಈ ರಾಕ್ಷಸನು ಯಾವ ದಾರಿಕೊಂಡು ಹೋಗುವನೋ ನಮಗೂ ಅದೇ ದಾರಿ ಎಂದು ನುಡಿದನು. ಆ ಬಳಿಕ ವಿರಾಧನು ತನ್ನ ಭುಜ ಬಲದಿಂದ ರಾಮಲಕ್ಷ್ಮಣರಿಬ್ಬರನ್ನು ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಬೊಬ್ಬಿಡುತ್ತಾ ಕಾರ್ಮುಗಿಲಂತೆ ಅತ್ಯಂತ ಕಪ್ಪಾಗಿ ನಾನಾ ಪ್ರಕಾರವಾದ ಕ್ಷುದ್ರ ಮೃಗ ಸಮೂಹಗಳಿಂದ ಇಟ್ಟಣಿಸಿದ ಒಂದು ವನವನ್ನು ಹೊಕ್ಕನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.